Hi hello, welcome back to Vani Abhiruchi YouTube channel. ನಾನು ವನಿತಾ. ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ಇವತ್ತು ನಾನು ಆರೋಗ್ಯಕರವಾದ ಒಂದು ಹೆಸರು ಕಾಳಿನಿಂದ ದೋಸೆ ಮಾಡಿದ್ದೀನಿ. ಹೇಗೆ ಮಾಡಿದ್ದೀನಿ ಅಂತ ಫುಲ್ ವಿಡಿಯೋ ನೋಡಿ ನಿಮಗೆ ಗೊತ್ತಾಗುತ್ತೆ. ಹಾಗೆಯೇ ಅದಕ್ಕೊಂದು ಚಟ್ನಿ ಮತ್ತು ಪಲ್ಯ ಮಾಡ್ಕೊಂಡಿದ್ದೀನಿ. ನೀವು ಕೂಡ ಮಾಡ್ಕೊಳ್ಳಿ. ತುಂಬ ಆರೋಗ್ಯಕರವಾದ ಡಯಟ್ ಫುಡ್ ಇದು ಅಂತಲೇ ಹೇಳ್ಬೋದು. ನೋಡಿ, ಇದಕ್ಕೆ ನಾನು ಹೆಸರು ಕಾಳು, ಮೆಂತೆ ಎಲ್ಲ ತೊಗೊಂಡಿದ್ದೀನಿ. ಹೆಸರು ಕಾಳನ್ನ ಹಿಂದಿನ ದಿವಸ ನೀವು ನೆನೆಸಿ ಇಟ್ಟಿರಬೇಕು. ಹಾಗೆಯೇ ಮೆಂತೆ ಕೂಡ ಅಷ್ಟೇ. ಮತ್ತು ಈರುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಫಸ್ಟು ನಾವು ಈಗ ಹೆಸರು ಕಾಳನ್ನು ರುಬ್ಬಬೇಕಾಗುತ್ತೆ. ಮಿಕ್ಸಿ ಜಾರ್ ತೊಗೊಂಡು, ಅಂದರೆ ಮಿಕ್ಸಿ ಮಾಡ್ಕೊಳ್ಳಿ. ನೋಡಿ, ಹಿಂದಿನ ದಿವಸ ನಾನು ನೆನೆಸಿರೋ ಅಂಥ ಹೆಸರು ಕಾಳಿಂದ ಹಿಟ್ಟು ದೋಸೆ ಮಾಡ್ತಾ ಇರೋದು. ಹಿಟ್ಟು ಇವಾಗ ರೆಡಿಯಾಗಿದೆ ರುಬ್ಬಿರೋದು. ಇವಾಗ ನಾನು ಮೆಂತೆ ತೊಗೊಂಡಿದ್ದೀನಿ. ಮೆಂತೆ ಕೂಡ ಹಿಂದಿನ ದಿವಸ ನೆನೆಯೋಕ್ಕಿಟ್ರೆ ತುಂಬ ಒಳ್ಳೆಯದು. ಎರಡು ಸ್ಪೂನ್ ಮಾತ್ರ ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೊಳ್ಳೋಕೆ ಹೋಗಬೇಡಿ. ಓಕೆ, ಹಾಗೆಯೇ ಏನು ನಾವು ನೆನೆಸಿದ್ದೀವಲ್ಲ ಹೆಸರು ಕಾಳು, ಅದು ಕೂಡ ಹಾಕ್ಕೊತಾ ಇದ್ದೀನಿ. ನಾನು ಒಂದು ಲೋಟದಷ್ಟು ಮಾತ್ರ ಹೆಸರು ಕಾಳು ನೆನೆಸಿ ಇಟ್ಟಿರೋದು, ಅಂದರೆ ಸುಮಾರು 200 ಗ್ರಾಮಷ್ಟು ಆಗುತ್ತೆ ಅದು. ಹಾಗೆಯೇ ಈರುಳ್ಳಿ ಹಾಕ್ಕೊಳ್ತಾ ಇರೋದು ಟೇಸ್ಟಿಯಾಗಿರುತ್ತೆ ಮತ್ತು ಫ್ಲೇವರ್ ತುಂಬ ಚೆನ್ನಾಗಿ ಇರುತ್ತೆ. ಹಾಗೆ ಹಸಿಮೆಣಸಿನ್ಕಾಯಿ ಕೂಡ ಖಾರವಾಗಿ ಚೆನ್ನಾಗಿರುತ್ತೆ. ಸ್ವಲ್ಪ ಜೀರಿಗೆ ಕೂಡ ಹಾಕ್ಕೊತಿದ್ದೀನಿ. ಇದು ತುಂಬ ಟೇಸ್ಟಿಯಾಗಿ ಬರುತ್ತೆ ಅಂತ ಹಾಕ್ಕೊತಾ ಇರೋದು. ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಳ್ಳಿ. ನೋಡಿ, ಇವಾಗ ರುಬ್ಬಿದ್ದಾಗಿದೆ. ನಾವೇನು ಫಸ್ಟ್ ರುಬ್ಬಿದ್ದೆ ಅದಕ್ಕೆ ನಾನು ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ನೀರು ಹಾಕ್ಕೊಳ್ಳಿ, ಯಾಕೆಂದರೆ ನಮಗೆ ದೋಸೆ ಹಿಟ್ಟಿನ ಹದದಲ್ಲಿ ನೀವು ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಹಿಟ್ಟು ರೆಡಿ ಮಾಡ್ಕೋಬೇಕಾಗುತ್ತೆ. ಇವಾಗ ನೋಡಿ ರೆಡಿಯಾಗಿದೆ. ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಹಾಗೆಯೇ ಇದು ಸೋಡಾ ಪುಡಿ ಸ್ವಲ್ಪ ಹಾಕ್ಕೊಳ್ಳಿ, ಜಾಸ್ತಿ ಬೇಡ, ಇದು ಆಪ್ಷನ್ ಇದು ಸೋಡಾ ಪುಡಿ. ನೋಡಿ, ಇವಾಗ ಆಗಿದೆ. ಹಾಗೆ ನಾನು ಇನ್ನೊಂದು ಬೌಲ್ಗೆ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಅಕ್ಕಿ ಹಿಟ್ಟು ಒಂದು ಸ್ಪೂನಷ್ಟು ತೊಗೊಂಡ್ಬಿಟ್ಟು ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ಅದನ್ನು ನೋಡಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ನಾವು ಫಸ್ಟು ರುಬ್ಬಿಟ್ಟಿದ್ವಲ್ಲ, ಯಾವ್ದು ಹೇಳಿ, ಹೆಸರು ಕಾಳಿಂದು ಒಂದು ಹಿಟ್ಟು, ಹೆಸರು ಕಾಳು ರುಬ್ಬಿಟ್ಟು ಮಾಡಿರೋವಂಥದ್ದು, ಮೆಂತೆ ಎಲ್ಲ ರುಬ್ಬಿದ್ದೀವಲ್ಲ, ಅದರಿಂದ ನಾವು ಒಂದು 2ರಿಂದ 3 ಸ್ಪೂನಷ್ಟು, 3 ಸೌಟಷ್ಟು ತೊಗೊಳ್ಳೋಣ. ಅಂದರೆ ಅಕ್ಕಿ ಹಿಟ್ಟು ಹಾಕಿ ನೀವು ಹೆಸರು ಕಾಳು ಅಲ್ಲಿ ದೋಸೆ ಹಾಕಿದರೆ ತುಂಬ ಚೆನ್ನಾಗಿ ಬರುತ್ತೆ ಮತ್ತು ಕ್ರಿಸ್ಪಿಯಾಗೂ ಕೂಡ ಬರುತ್ತೆ. ಸೊ ಹಾಗಾಗಿ ನಾನು ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಹಾಗೆಯೇ ನೀವು ಇದನ್ನು ಸ್ಟೋರ್ ಮಾಡಿಡಿ, ಯಾಕೆಂದರೆ ನೋಡಿ ಸ್ಟವ್ ಆನ್ ಮಾಡಿಕೊಂಡು ತವಾ ಇಟ್ಕೊಂಡಿದ್ದೀನಿ. ನೋಡಿ, 5 ನಿಮಿಷ ಇಟ್ಟಿದ್ದಕ್ಕೆ ಇಷ್ಟು ಒಂಥರ ಮಂದವಾಗಿ ಬಂದಿದೆ ಇದು ಹೆಸರು ಕಾಳು ಹಿಟ್ಟು. ಸೊ ಹಾಗಾಗಿ ನೀವು ಹಿಂದಿನ ದಿವಸ ನೆನೆ ಹಾಕಿ ಬೆಳಿಗ್ಗೆ ರುಬ್ಕೋಬೇಕು. ಅದನ್ನು ನೀವು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿಡಿ. ಇಲ್ಲಾಂದರೆ ನೋಡಿ ಎಷ್ಟು 5 ನಿಮಿಷಕ್ಕೆ ಇಷ್ಟು ಗಟ್ಟಿಯಾಗಿ ಹೋಗ್ಬಿಟ್ಟಿದೆ. ಸೊ ಹಾಗಾಗಿ ನೀವು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ, ಯಾವಾಗ ಬೇಕೋ ಆವಾಗ ಅಕ್ಕಿ ಹಿಟ್ಟು ಕಲಿಸ್ಕೊಂಡು ಈ ಥರ ದೋಸೆ ಹಾಕ್ಕೊತಾ ಇರ್ಬೋದು. ನೋಡಿ, ನಾನು ಅಕ್ಕಿ ಹಿಟ್ಟು ಒಂದೇ ಸ್ಪೂನ್ ಅಕ್ಕಿ ಹಿಟ್ಟು ಕಲಸಿರೋದು, ಕ್ರಿಸ್ಪಿಯಾಗಿ ಬರಲಿ ಅಂತ.
ಸೊ ಇವಾಗ ಆಗಿದೆ. ಇದು ತುಂಬ ಹೆಲ್ತಿ ಮತ್ತು ಏನು ಡಯಟ್ ಫುಡ್. ಇದು ಡಯಟ್ ಮಾಡೋರಿಗೆ ತುಂಬ ಹೇಳಿ ಮಾಡಿಸಿದಂಥ ಒಂದು ಫುಡ್ಡು. ಜಾಸ್ತಿ ಅಕ್ಕಿ ಹಾಕಿಲ್ಲ ನಾವು, ಕೇವಲ ಬರೀ ಹೆಸರು ಕಾಳು ಮೆಂತೆ ಹಾಕಿರೋದು ನೋಡಿ. ಈಗ ರೆಡಿಯಾಗಿದೆ. ಇನ್ನೊಂದು ದೋಸೆ ಕೂಡ ಹಾಕ್ಕೊತಾ ಇದ್ದೀನಿ. ಮತ್ತು ನಾನು ಗೋಧಿ ಹಿಟ್ಟಲ್ಲೂ ಕೂಡ ಒಂದು ದೋಸೆ ಹಾಕ್ಕೊಂಡು ಮಾಡಿದ್ದೀನಿ, ಅದು ಕೂಡ ಚೆನ್ನಾಗಿ ಬಂದಿದೆ. ಇದು ಅಕ್ಕಿ ಹಿಟ್ಟಿಂದ ನಾನು ಮಾಡಿರೋದು. ಹೆಸರು ಕಾಳಿಗೆ ನಾನು ಮಿಕ್ಸ್ ಮಾಡಿಬಿಟ್ಟು ಹಾಕಿದ್ದೀನಿ. ಸ್ವಲ್ಪ ಬೇಯೋದು ಸ್ವಲ್ಪ ಲೇಟಾಗುತ್ತೆ ಅಷ್ಟೇ, ಬಿಟ್ಟರೆ ಚೆನ್ನಾಗಿ ಬರುತ್ತೆ ಆ್ಯಕ್ಚುಲಿ ಇದು. ಹಾಗೆಯೇ ಕಾಯಿ ಚಟ್ನಿ ಮಾಡ್ಕೊಂಡಿದ್ದೆ ಮತ್ತು ಒಂದು ಈರುಳ್ಳಿ ಟೊಮೊಟೊ ಎಲ್ಲ ಹಾಕಿ ಒಂದು ಪಲ್ಯ ಮಾಡ್ಕೊಂಡಿದ್ದೆ, ಅದು ಕೂಡ ತುಂಬ ಚೆನ್ನಾಗಿ ಬಂದಿದೆ. ಇದು ನಾನು ಗೋಧಿ ದೋಸೆ, ಗೋಧಿ ಹಿಟ್ಟು ಹಾಕಿ ನಾನು ಮಾಡಿರೋದು. ಇದು ಕ್ರಿಸ್ಪಿಯಾಗಿ ಬಂದಿದೆ ನೋಡಿ. ಗೋಧಿ ಹಿಟ್ಟು ಹಾಕಿ ಕೂಡ ನೀವು ಒಂದು ಸ್ಪೂನ್ ಗೋಧಿ ಹಿಟ್ಟು ಹಾಕ್ಕೊಂಡು ಹೆಸರು ಕಾಳು ಏನು ರುಬ್ಬಿದ್ವಿ ಅದನ್ನು ಕೂಡ ಹಾಕ್ಕೊಂಡು ಮಾಡಿದರೆ ಅದು ಕೂಡ ಚೆನ್ನಾಗಿ ಬರುತ್ತೆ ನೋಡಿ. 2-3 ಥರದ್ದಾಗುತ್ತೆ. ಬರೀ ಹೆಸರು ಕಾಳಲ್ಲೇ ಹಾಕಿದರೆ ಸ್ವಲ್ಪ ತಳ ಹಿಡಿಯುತ್ತೆ, ಅಂದರೆ ದೋಸೆ ಎದ್ದೇಳೋದು ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ಸ್ವಲ್ಪ ಅಕ್ಕಿ ಹಿಟ್ಟು ಇಲ್ಲಾಂದರೆ ಗೋಧಿ ಹಿಟ್ಟು ಮಿಕ್ಸ್ ಮಾಡಿಕೊಂಡು ನೀವು ದೋಸೆ ಹಾಕೋಬೋದು, ತುಂಬ ಚೆನ್ನಾಗಿ ಬರುತ್ತೆ. ಈ ನಾನು ಮಾಡಿರೋಂಥ ಈ ರೆಸಿಪಿ ನಿಮಗೆಲ್ಲರಿಗೂ ಇಷ್ಟ ಆದರೆ ವನ್ನಿ ಅಭಿರುಚಿನ ಅನ್ನೋ ಒಂದು ಯೂಟ್ಯೂಬ್ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ ನೋಡಿ. ಹಾಗೆಯೇ ನನ್ನ ಒಂದು ಚಾನಲ್ನ ಫಾಲೋ ಮಾಡ್ತಾಯಿರಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ದೋಸೆ ಜೊತೆಗೆ ಈ ಒಂದು ಪಲ್ಯ ಹಾಗೆ ಕಾಯಿ ಚಟ್ನಿ ಹಾಕ್ಕೊಂಡು ತಿಂತಾಯಿದ್ರೆ ತುಂಬ ಟೇಸ್ಟಿಯಾಗಿದೆ, ತುಂಬ ರುಚಿಯಾಗೂ ಕೂಡ ಬಂದಿದೆ. ನೀವು ಇದನ್ನು ಮಾಡ್ಕೊತಾ ಇರ್ಬೋದು. ಓಕೆ, ನಾನು ಮಾಡಿರೋಂಥ ಈ ಒಂದು ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. Okay, thank you, bye.